ಬೆಳ್ಳಗಿರುವುದೆಲ್ಲಾ ಹಾಲಲ್ಲ. ಮೇಲ್ನೋಟಕ್ಕೆ ತೋರುವುದನ್ನೇ ನಿಜವೆಂದು ತಿಳಿಯಬಾರದೆಂದು ಈ ಗಾದೆ ಎಚ್ಚರಿಸುತ್ತದೆ. ಹಾಲಿನ ಬಣ್ಣ ಬಿಳಿ, ಸುಣ್ಣದ ನೀರು ಬೆಳ್ಳಗೆ ತೋರುತ್ತದೆ. ಆದರೆ ಅದರಲ್ಲಿ ಹಾಲಿನ ಗುಣಲಕ್ಷಣಗಳು ಬರಲು ಸಾಧ್ಯವೇ? ಇದರಂತೆಯೇ ಮನುಷ್ಯರೆಲ್ಲರೂ ದ್ವಿಮುಖ ವ್ಯಕ್ತಿತ್ವದವರು, ಎರಡು ಬಗೆಯ ನಡತೆಯುಳ್ಳವರು ಸಾಕಷ್ಟು ಜನರಿದ್ದಾರೆ. ಕೃತಕ ಆಡಂಬರದ ವೇಷಭೂಷಣಗಳನ್ನು ತೊಟ್ಟು ಶ್ರೀಮಂತರಂತೆ ಅಥವಾ ದೊಡ್ಡ ಅಧಿಕಾರಿಗಳಂತೆ ತೋರಿಸಿಕೊಳ್ಳುವವರು. ಶ್ರೀಮಂತರಾಗಿದ್ದರೂ ಕಡುಬಡವರಂತೆ ನಟಿಸುವವರು. ಅತಿದೀನರಂತೆ ನಟಿಸುವ ಧೂರ್ತರು ಅತಿವಿನಯಂ ಧೂರ್ತ ಲಕ್ಷಣಂ ಸಮಾಜದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕಾಣಬಯಸುತ್ತಾರೆ. ಅಂಥವರ ಹೊರನೋಟವನ್ನೇ ನಂಬಿ ಬಲಿಪಶುಗಳಾಗಬಾರದು. ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಪರೀಕ್ಷಿಸಿ ಅವರ ಬಣ್ಣವನ್ನು ಬಯಲು ಮಾಡಬೇಕು ಎಂಬುದನ್ನು ಈ ಗಾದೆ ತಿಳಿಸಿ ಹೇಳುತ್ತದೆ.